ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಸೆಪ್ಟೆಂಬರ್ ಇಪ್ಪತ್ತೆರಡು ಭಾನುವಾರ ಬೈಪಾಸ್ ಗಣೇಶೋತ್ಸವದ ವಿಸರ್ಜನೆಯನ್ನು ಆಯೋಜಿಸಿರುವುದರಿಂದ ಗೌರಿಬಿದನೂರಿನ ರಾಜಬೀದಿಗಳಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದು ರ ಸಂಜೆ ಐದು ಗಂಟೆಗೆ ರೂಟ್ ಮಾರ್ಚ್ ತಾಲೀಮನ್ನು ನಡೆಸಿದರು. ಸುಮಾರು ನಾನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯು ಭಾಗವಹಿಸಿ ಪ್ರಮುಖ ರಾಜ ಬೀದಿಗಳಲ್ಲಿ ಮಾರ್ಚ್ ಮಾಡುವ ಮುಖಾಂತರ ಸಾರ್ವಜನಿಕರಲ್ಲಿ ಧೈರ್ಯವನ್ನು ತುಂಬಿದರು. ಗಣೇಶೋತ್ಸವ ಮೆರವಣಿಗೆ ರಸ್ತೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳಲು ನಾವು ಇದ್ದೇವೆ ಎಂಬ ಸಾರಾಂಶವನ್ನು ಸಾರಿದರು. ಗೌರಿಬಿದನೂರು ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣ್ ರವರ ನೇತೃತ್ವದಲ್ಲಿ ರೂಟ್ ಮಾರ್ಚ್ ತಾಲೀಮು ನಡೆಯಿತು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಗೌರಿಬಿದನೂರು ಠಾಣೆಯಲ್ಲಿ ಆ, ನಾಳೆ ಇಪ್ಪತ್ತೆರಡನೇ ತಾರೀಕು ಗಣೇಶ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸೂಕ್ತ ಬಂದೋಬಸ್ತು ಆ, ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಆರುನೂರಕ್ಕೂ ಹೆಚ್ಚು ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನು ನೇಮಿಸ್ಕೊಂಡಿದ್ದೀವಿ. ಮತ್ತು ವಜ್ರ ವೆಹಿಕಲ್ಸ್ ಇದೆ, ಕೆ ಎಸ್ ಆರ್ ಪಿ ಪ್ಲಟೂನ್ಸು ಇದೆ, ಡಿ ಆರ್ ವ್ಯಾನ್ಸು ಇದೆ. ಈ ಎಲ್ಲ ಸಿಬ್ಬಂದಿಗಳು ಟೋಟ್ಲಿ ಒಂದು ಒಂಬತ್ತು ಹತ್ತು ಸೆಕ್ಟಾರ್ಗಳಲ್ಲಿ ನೇಮಿಸಿ ಆಯ್ದ ಪಾಯಿಂಟ್ಗಳು ಮತ್ತು ಕ್ರಿಟಿಕಲ್ ಪಾಯಿಂಟ್ಸ್ಗಳಲ್ಲೆಲ್ಲ ಆ, ಸೂಕ್ತ ಬಂದೋಬಸ್ತ್ ಮಾಡಿಕೊಂಡು ಆಫೀಸರ್ಸ್ನೆಲ್ಲ ಅವ್ರವ್ರಿಗೆ ಯಾವ್ಯಾವ ಯಾವ್ಯಾವ ಪಾಯಿಂಟಲ್ಲಿ ಯಾವ್ಯಾವ ರೀತಿಯಲ್ಲಿ ಬಂದೋಬಸ್ತ್ ಮಾಡಬೇಕು ಅಥವಾ ಕಾರ್ಯಾಚರಣೆ ಮಾಡಬೇಕು. ಅದಲ್ಲದೆ ಡ್ರೋನ್ ಮುಖಾಂತರ ವೀಕ್ಷಣೆ ನಡೀತಾ ಇರ್ತದೆ, ಸ್ಕೈ ಸೆಂಟ್ರಿನೂ ಇರ್ತದೆ, ನಮ್ಮ ವಾಚ್ ಟವರ್ಸು ಇರ್ತದೆ. ಇದನ್ನೆಲ್ಲ ಒಳಗೊಂಡು ಇದನ್ನು ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ.
ಸರ್, ಈ ಸತಿ ಇಷ್ಟೊಂದು ಪೊಲೀಸರು ಬಂದೋಬಸ್ತ್ ಮಾಡ್ತಿರೋದು ಏನು ಮುಂದೆ ಏನಾದರೂ ಅನಾಹುತಗಳಾಗೋದು ಏನಾದ್ರು ಇದೆಯಾ ಅಥವಾ ಯಾಕೆ ಯಾವತ್ತು ಇಲ್ಲದೆ ಇರೋದು ಈ ಬಾರಿ ಇಷ್ಟೊಂದು ಪೊಲೀಸರು ಬಂದೋಬಸ್ತ್ ಕೊಡ್ತಾ ಇರೋದು?
ಈಗಾಗಲೇ ರಾಜ್ಯದಲ್ಲಿ ವಿವಿಧ ಕಡೆಗೆ ನೀವು ಆಲ್ರೆಡಿ ವೀಕ್ಷಿಸಿದಿರಿ, ಆ, ಸಣ್ಣ ಪುಟ್ಟ ಗಲಭೆಗಳಾಗಿದೆ. ಇದು ಮುನ್ ಮುಂಜಾಗ್ರತಾ ಕ್ರಮವಾಗಿ ನಾವು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಯಾವುದೇ ರೀತಿಯಲ್ಲಿ ಈ ಥರ ಅನಾಹುತಗಳು ಆಗಬಾರ್ದು ಅಥವಾ ಯಾವುದೇ ಥರ ಗಲಭೆಗಳಿಗೆ ಅವಕಾಶ ನೀಡದೆ ನಾವು ಸೂಕ್ತ ಬಂದೋಬಸ್ತ್ ಹಮ್ಮಿಕೊಂಡಿದ್ದೀವಿ.
ಸರ್, ಈ ಸೆನ್ಸಿಟಿವ್ ಏರಿಯಾಸ್ ಅಂತ ಎಲ್ಲೆಲ್ಲಿ ಏನಾದರೂ ನಿಗದಿಪಡಿಸಿದ್ದೀರಾ ಸರ್?
ಇದು ಎಲ್ಲ ಏರಿಯಾನೂ ಒಂಥರ ಸೆನ್ಸಿಟಿವ್ ಅಂತಲೇ ನಾವು ಭಾವಿಸ್ಬಿಟ್ಟು ಇಷ್ಟು ಸೂಕ್ತ ಬಂದೋಬಸ್ತ್ ಮಾಡ್ಬೋದು. ಇಂಥದೇ ಪಾಯಿಂಟ್ ಅಂತಿಲ್ಲ, ಎಲ್ಲ ಪಾಯಿಂಟು ಸೆನ್ಸಿಟಿವ್ ಅಂತಲೇ ನಾವು ಆ, ಭಾವಿಸಿ ನಾವು ಗಣೇಶ ವಿಸರ್ಜನೆ ಬಂದೋಬಸ್ತ್ ಹಮ್ಮಿಕೊಂಡಿದ್ದೀವಿ.
ಸರ್, ವಿಸರ್ಜನೆ ಟೈಮಿಂಗ್ಸ್ ಏನೇ ಏನಿದೆ ಸರ್?
ಆಮೇಲೆ ಹೆಚ್ಚಿನ ಬಂದೋಬಸ್ತ್ ಸಲುವಾಗಿ ಸಿ ಸಿ ಟಿ ವಿ ಮತ್ತು ಸಿ ಸಿ ಕ್ಯಾಮ್ರಾಸು ಕೂಡ ಅಳವಡಿಸ್ಕೊಂಡಿದ್ದೀವಿ. ಮತ್ತು ಅಲ್ಲೇ ಆ, ಈಗ ಆಲ್ರೆಡಿ ಕೆಲವು ವ್ಯಾಪಾರಿಗಳು ಕೂಡ ಸಿ ಸಿ ಕ್ಯಾಮ್ರಾಸ್ ಹಾಕ್ಕೊಂಡಿರ್ತಾರೆ, ಅದನ್ನು ಕೂಡ ನಾವು ವೀಕ್ಷಣೆ ಮಾಡ್ತಾ ಇರ್ತೀವಿ. ಆಮೇಲೆ ನಮ್ಮ ಸಿಬ್ಬಂದಿಗಳು ಕೂಡ ಕೆಲವರು ಮಫ್ಟಿಯಲ್ಲಿ ಇಂಟೆಲಿಜೆನ್ಸ್ ಎಲ್ಲ ತೆಗೆದುಬಿಟ್ಟು ಸೋಷಿಯಲ್ ಮೀಡಿಯಾ ಕೂಡ ನಾವು ವಾಚ್ ಮಾಡ್ತಾ ಇರ್ತೀವಿ. ಸೊ ಇದು ಬೆಳಗ್ಗೆ ನಾವು ಒಂಬತ್ತು ಗಂಟೆಗೆಲ್ಲ ತಯಾರಾಗಿರ್ತೀವಿ. ಸೊ ಹತ್ತು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟು ಸಾಯಂಕಾಲ ಆರೂವರೆ ಏಳು ಗಂಟೆವರೆಗೆ ನಾವು ಈ ವಿಸರ್ಜನೆ ಕಂಪ್ಲೀಟ್ ಆಗೋ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಆದಷ್ಟು ಬೇಗ ಸಾರ್ವಜನಿಕರಿಗೆ ಜಾಸ್ತಿ ತೊಂದರೆ ಆಗೋ ರೀತಿಯಲ್ಲಿ ನಾವು ಬಂದೋಬಸ್ತ್ ಮಾಡ್ಕೊಂಬಿಟ್ಟು ಟ್ರಾಫಿಕ್ ಕೂಡ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸಾರ್ವಜನಿಕ ಏನು ಹೇಳ್ತೀರಾ ಸರ್?
ಸಾರ್ವಜನಿಕರಿಗೆ ಎಲ್ಲರೂ ಬಂದು ಗಣೇಶನ ಹಬ್ಬದ ಪ್ರೊಸೆಷನ್ಗೆ ವೀಕ್ಷಿಸಿ ಮತ್ತು ಪೊಲೀಸರಿಗೆ ಸಹಕರಿಸಿರಿ. ಯಾವುದೇ ಆ, ಅಹಿತಕರ ಘಟನೆ ಆಗ್ದಂಗೆ ನಿಮ್ಗೇನಾದರೂ ಮಾಹಿತಿ ಇದ್ದರೆ, ಇಂಥವ್ರು ಯಾರಾದರೂ ಪಾರ್ಟಿಸಿಪೇಟ್ ಮಾಡ್ತಾರಂತಿದ್ರೆ ಅವ್ರ ಬಗ್ಗೆ ಮಾಹಿತಿ ಕೊಡಿ. ಮತ್ತು ಒಂದು ಅಪೀಲ್ ಇದೆ, ಪೀಸ್ಫುಲ್ಲಾಗಿ ಈ ಪ್ರೊಸೆಷನ್ನ ನೀವೆಲ್ಲ ಕೋಆಪ್ರೇಟ್ ಮಾಡಿಬಿಟ್ಟು ಸಕ್ಸಸ್ಫುಲ್ಲಾಗಿ ಮಾಡಬೇಕು. ಗೌರಿಬಿದನೂರಿಗೆ ಒಂದು ಒಳ್ಳೆಯ ಹೆಸರು ತರಬೇಕು. ಸಾಮರಸ್ಯ ಕಾ ಕಾಪಾಡ್ಕೊಂಡ್ಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ವಿಸರ್ಜನೆ ಮಾಡಿಕೊಡ್ಬೇಕಂತ ಅಪೀಲ್ ಮಾಡ್ತೇವೆ.
Thank you sir.